ಭಾರತೀಯ ಜನತಾ ಪಕ್ಷ ಕರ್ನಾಟಕದ ರಾಜ್ಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ವಿಜೇಂದ್ರ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಇದೇ 3ನೇ ತಾರೀಕು, ಅಂದರೆ ನಾಳೆ ಫ್ರೀಡಂ ಪಾರ್ಕಲ್ಲಿ, ಸಾರಿ 2ನೇ ತಾರೀಕು ಹಾಗೂ 3ನೇ ತಾರೀಕು ಇನ್ನು ಅಹೋರಾತ್ರಿ ಧರಣಿನ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya International School, KUDA Layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಮಾಡ ಹೊರಡ್ತೀವಿ. ಆ ಒಂದು ಪೂರ್ವಭಾವಿ ಪತ್ರಿಕಾ ಗೋಷ್ಠಿನ ನಾವು ಇಲ್ಲಿ ನಡೆಸ್ತಾ ಇದ್ದೀರಿ, ನೀವೆಲ್ಲ ಬಂದಿದ್ದೀರಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಅಂದರೆ, ಹುಟ್ಟಿನಿಂದ ಸಾಯೋವರೆಗೂ ಎಲ್ಲ ರೀತಿಯಲ್ಲಿ ಇವತ್ತು ಬೆಲೆ ಏರಿಕೆನ ಮಾಡೋ ಮುಖಾಂತರ ಕರ್ನಾಟಕ ರಾಜ್ಯದ ಜನಗಳಿಗೆ ಏನು ಗ್ಯಾರಂಟಿಗಳ ಮುಖಾಂತರ ಆಸೆ ತೋರಿಸಿ ಇವತ್ತು ಗ್ಯಾರಂಟಿಗಳನ್ನ ಇನ್ನೊಂದು ವಿಧವಾಗಿ ಜನಗಳನ್ನ ಲೂಟಿ ಮಾಡೋ ಒಂದು ಧ್ಯೇಯನ ಹಾಕೊಂಡಂಗೆ ಕಾಣಿಸ್ತಾ ಇದೆ ಸಿದ್ದರಾಮಯ್ಯನವರ ಸರ್ಕಾರ. ಇವತ್ತು ಗಾಳಿ ಒಂದು ಬಿಟ್ಟರೆ ಇನ್ನೆಲ್ಲ ಪದಾರ್ಥಗಳ ಮೇಲೆ ಇವರು ಬೆಲೆ ಏರಿಕೆ ಮಾಡೋ ಮುಖಾಂತರ ಈಗಾಗಲೇ ಅವರು ಯುಗಾದಿ ಏನು ಕೊಡುಗೆಯನ್ನು ಕೊಟ್ಟರು ಜನಕ್ಕೆ. ಜನ ಯಾಕಪ್ಪ ಇವ್ರನ್ನ ಗೆಲ್ಸಿದಿರಿ ಅಂದ್ಬಿಟ್ಟು ಕೇವಲ 2 ವರ್ಷದಲ್ಲೇ ಪರಿತಾಪಿಸ್ತಾ ಇದ್ದಾರೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ನೋಡ್ತಾ ಇದ್ದೀರಿ. ಕಳೆದ 2 ವರ್ಷಗಳಿಂದ ಈಚೆಗೆ ಸುಮಾರು 9 ರೂಪಾಯಿ ಬೆಲೆ ಏರಿಕೆನ ಹಾಲು ದರದ ಮೇಲೆ ಹೆಚ್ಚಿಸಿದ್ರು. ಅದನ್ನ ಕಣ್ಣೊರೆಸ್ತೀವಿ, ರೈತರಿಗೆ ಅದನ್ನ ವರ್ಗಾವಣೆ ಮಾಡ್ತೀರಿ ಅಂದ್ರು. 2 ವರ್ಷದಲ್ಲಿ ಇದುವರೆಗೂ ಒಂದು ಬಿಡಿ ಕಾಸು ಕೂಡ ರೈತರ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿಲ್ಲ. ಏನ್ ಜನಗಳನ್ನ ಕಷ್ಟಗಳನ್ನ ನಾವು ಆಲಿಸ್ತೀರಿ, ಪಾಲಿಸ್ತೀರಿ, ಅವ್ರಿಗೆ ತೀರಿಸ್ತೀರಿ ಅಂತ ಬಂದು ಇವತ್ತು ಹೆಂಡತಿಗಳ ಹತ್ರ ಕೊಡೋ ಮುಖಾಂತರ ಗಂಡಂದಿರ ಜೋಬುಗಳಿಗೆ ಕೈ ಹಾಕಿದ್ರು. ಪ್ರತಿಯೊಂದು ಪದಾರ್ಥಗಳ ಮೇಲೆ ಕೂಡ ಇವತ್ತು ಪೆಟ್ರೋಲು ಡೀಸೆಲ್ ದರ ಕೂಡ ಏರಿಸ್ತಾ ಇದ್ದಾರೆ.
ಮತ್ತೆ ಹಾಲಿನ ದರ ಏರಿಸ್ತಾ ಇದ್ದಾರೆ. ಇದು ಬಿಟ್ಟು ಪ್ರತ್ಯೇಕವಾಗಿ ಮೈನಾರಿಟೀಸ್ಗೆ 4% ಏನು ಮೀಸಲಾತಿ ನೀಡೋ ಮುಖಾಂತರ ನಾವು ಒಂದು ಧರ್ಮಕ್ಕೆ ಮಾತ್ರ ಸರ್ಕಾರ ನಡೆಸ್ತಾ ಇದ್ದೀರಿ ಅಂತ ನಮಗೆಲ್ಲರಿಗೂ ಭಾಸವಾಗ್ತಾ ಇದೆ. ಅದು ನೀವು ನೋಡ್ತಾ ಇದ್ದೀರಿ. ಮೈನಾರಿಟೀಸ್ಗೆ ಹೇಳಿದ್ದೆ. ದೌರ್ಭಾಗ್ಯ ಅಂದ್ರೆ ಇವರು ಎಲ್ಲರೂ ಓಟ್ ಹಾಕಿ ಸುಮಾರು 6.5 ಕೋಟಿಯಷ್ಟು ಇರೋ ಪಾಪ್ಯುಲೇಷನ್ ಇರುವಂಥ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎಲ್ಲ ಧರ್ಮದವರು, ಎಲ್ಲ ಜಾತಿ ಜನಾಂಗದವರು ಇವತ್ತು ಓಟ್ ಹಾಕಿದ್ರೆ ಕೇವಲ ಒಂದು ಧರ್ಮಕ್ಕೆ ಮಾತ್ರ ಇವರು ಮೀಸಲಾತಿ ಕೊಡೋದು ಎಷ್ಟು ಸಮಂಜಸ? ಇದನ್ನ ಕೇಳೋವಂಥ ಪ್ರಯತ್ನ ನಾವು ಸೆಷನ್ ಅಲ್ಲಿ ಮಾಡಿದ್ರೆ 18 ಶಾಸಕರನ್ನ 6 ತಿಂಗಳ ಕಾಲ ಸಸ್ಪೆಂಡ್ ಮಾಡ್ತಾರೆ, ಹೊರ ಹಾಕ್ತಾರೆ. ಸ್ಪೀಕರು ದೌಲು ದರ್ಪ ತೋರಿಸ್ತಾ ಇದ್ದಾರೆ, ಏಕಮೇವ ಚಕ್ರಾಧಿಪತ್ಯ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಇದೇ ನಮ್ಮ ಆಡಳಿತದಲ್ಲಿದ್ದಾಗ ಉಪಸಭಾಪತಿಗಳನ್ನ ಗಣಪತಿ ಹಿಡಿದು ಅವ್ರನ್ನ ತುಂಬಾ ಹೀನವಾಗಿ ನೋಡಿ ಆಚೆ ಎತ್ಕೊಂಡ್ಬಂದು ಹಾಕಿದ್ರು. ಅವಾಗ ಯಾವುದೇ ಸಸ್ಪೆನ್ಷನ್ ಆಗಿರಲಿಲ್ಲ. ನಾನು ಏನು ಹೇಳಕ್ ಕೊಟ್ಟಿದ್ದೀನಿ ಅಂದ್ರೆ, ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆಗಳನ್ನ ಬೇರೆ ರಾಜ್ಯಗಳಿಗೆ ಹೋಲಿಸಿ ತೋರಿಸ್ತಾ ಇದ್ದಾರೆ. ಬೇರೆ ರಾಜ್ಯಗಳಲ್ಲಿ ಆಗಿರುವಂಥ ಡೆವಲಪ್ಮೆಂಟ್ ಅಂದ್ರೆ ಕರ್ನಾಟಕದಲ್ಲಿ ಯಾಕೆ ತೋರಿಸ್ತಾ ಇಲ್ಲ? ಈ ಒಂದು ದಿಸೆಯಲ್ಲಿ ಏನು ನಾವು ಈ ಒಂದು ಹೋರಾಟವನ್ನ, ಅಹೋರಾತ್ರಿ ಧರಣಿಯನ್ನ ಕರ್ನಾಟಕ ರಾಜ್ಯದ ಎಲ್ಲ ಭಾಜಪದ ಕಾರ್ಯಕರ್ತರು, ಸಾರ್ವಜನಿಕರು ಸೇರಿ ಇವತ್ತು ಫ್ರೀಡಂ ಪಾರ್ಕ್ ನಾವು ಮಾಡುವಂಥ ಹೊರಟಿರುವಂಥ ಹೋರಾಟಕ್ಕೆ ಸುಮಾರು ಕೋಲಾರದಿಂದ 1,500 ಜನ ಹೋಗ್ತಾ ಇದ್ರಿ. ಅಹೋರಾತ್ರಿ ಧರಣಿಯಲ್ಲಿ ಸುಮಾರು 250 ಜಿಲ್ಲಾ ಪದಾಧಿಕಾರಿಗಳು, ನಮ್ಮ ಮಾಜಿ ಸಂಸದರು, ಮಾಜಿ MLAಗಳು, ಜಿಲ್ಲಾ ಪದಾಧಿಕಾರಿಗಳು, ಮೋರ್ಚಾ ಪದಾಧಿಕಾರಿಗಳೆಲ್ಲ ಅಹೋರಾತ್ರಿ ಧರಣಿಯಲ್ಲಿರ್ತೀರಿ. ನಮ್ಮ ಕಾರ್ಯಕರ್ತರು ಮಾತ್ರ ಬೆಳಗ್ಗೆ 10:30ರಿಂದ ಸಂಜೆ 6 ಗಂಟೆಗೆ ಇರ್ತಾರೆ. ನಾವು ಮಾತ್ರ ಫುಲ್ಲು ದಿವಸ ಇದ್ದು ಈ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಳ್ತಾ ಇದ್ರಿ. ಈ ಅಹೋರಾತ್ರಿ ಧರಣಿಯ ಉದ್ದೇಶ ಏನು, ಬೆಲೆ ಏರಿಕೆಯನ್ನ ಸ್ಟಾಪ್ ಮಾಡಬೇಕು, ಸಭಾಪತಿಗಳ ನಡೆ ಬದಲಾಯಿಸಬೇಕು, ಶಾಸಕರ ಏನು ಇವತ್ತು ಸಸ್ಪೆಂಡ್ ಮಾಡಿದ್ದಾರೆ ಆ ವಾಪಸ್ ತಗೊಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು ಹೋರಾಟ ಮಾಡ್ತಾ ಇದ್ರಿ. ಈ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಡ್ಬೇಕಂತ ಹೇಳ್ತಾ ಮುಂದಿನ ಅವಧಿಯನ್ನ ನಮ್ಮ ಸಂಸದರು ತಗೊಬೇಕಂತ ಕೇಳ್ತಾ ಇದ್ದೀನಿ.